ಇದೊಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೃದಯಪೂರ್ವಕಿಗೆ ಸ್ವಾಗತ ಕೊಡ್ತಾ ಇದ್ದೀನಿ ಸೊ ರಕ್ಕಸ ದೃಶ್ಯಮ್ ಅನ್ನೋದು ಸೊ ನಮ್ಮ ತಂಡದ ಒಂದು ಕನಸಾಗಿತ್ತು ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ಪಿಚ್ಗಂತ ಮಾಡಬೇಕಂತ ನಾವು ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ ಸೊ ಈ ಒಂದು ಅಂಥದವ್ರಿಗೂ ತಲುಪಿದ್ದೀವಿ ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸೊ ಹಾಗೂ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಕಲಾವಿದರಾಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸೊ ಅವರೆಲ್ರಿಗೂ ಇಲ್ಲಿಂದ ಥ್ಯಾಂಕ್ಸ್ ಹೇಳೋಕ್ಕೆ ಇದೀನಿ ಸೊ ಸಿನಿಮಾನ ನೀವು ನೋಡಿದ್ಮೇಲೆ ನಾವು ಮಾತಾಡಿದರೆ ಇನ್ನೂ ಚೆನ್ನಾಗಿರೋದು ಸೊ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ ಸೊ ಒಂದು ತಾಯಿ ಎಮೋಷನ್ ಸೆಂಟಿಮೆಂಟ್ಸ್ ಇದೆ ಒಂದು ಲ ಲವ್ ಸ್ಟೋರಿ ಇದೆ ಸೊ ಎಲ್ಲ ಎಲಿಮೆಂಟ್ಸ್ನ ಒಳಗೂಡಿರೋಂಥ ಒಂದು ಸಿನಿಮಾ ಸರ್ ಮೇಡಮ್ ಒಂದು ಸ್ವಲ್ಪ ವೈಲೆನ್ಸ್ ಇದೆ ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡುತ್ತೆ ನೋಡ್ತೀರಾ ಸೊ ಹಾಗಾಗಿ ಆ ಒಂದು ದೃಶ್ಯಗಳ ಒಂದು ಸಮ್ಮಿಲನ ಆಗುತ್ತೆ ಸೊ ಹಾಗಾಗಿ ರಕ್ಕಸ ದೃಶ್ಯ ಅಂತ ನಾನು ಶೂಟಿಂಗ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚನ್ನಪಟ್ಣ ಮಾಡಿದ್ದೀವಿ ಸೊ ಮಾಡಿ ಬೆಂಗಳೂರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀನಿ ಮ್ಯೂಸಿಕ್ ರೋಹಿತ್ ಸುವರ್ ಸರ್ ಮಾಡಿದ್ದಾರೆ ಮೇಡಮ್ ಒಂದು ಬಿಟ್ ಸಾಂಗ್ ಇದೆ ಮೇಡಮ್ ಬಿಟ್ ಸಾಂಗ್ ಸರ್ ಅರೌಂಡ್ ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಒಂದು ಎರಡು ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿದ್ವಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ಹಾಗೂ ಮಾಧ್ಯಮ ಮಿತ್ರರಿಗೆಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಭಿರಾಮ್ ಅಂತ ಹೇಳಿ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಸಪೋರ್ಟ್ ಆಗಿದ್ದಿತ್ತು ಸ್ಟಾರ್ಟಿಂಗಲ್ಲಿ ಪೃಥ್ವಿ ಮತ್ತು ವಿವೇಕ್ ಪೃಥ್ವಿ ಮತ್ತು ವಿವೇಕ್ ನಾವು ಸ್ಟಾರ್ಟ್ ಮಾಡುವಾಗ ನೆಕ್ಸ್ಟ್ ಬಂದ್ಬಿಟ್ಟು ಖುಷ್ ನಮ್ಮ ಕೆ ಡಿ ಪಾರ್ಕ್ ಒಂದು ಕ್ಯಾರೆಕ್ಟರ್ ಮಾಡಿದ್ರು ಅವರು ಆಮೇಲೆ ಜಾಯ್ನ್ ಆಗಿದ ಮನೋಜು ಮತ್ತು ವಿನಯ್ ಆಕರ್ಷಕ ವಿನಯ್ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ಲಾನ್ ಮಾಡುವಾಗ ನಾಲ್ಕು ಸೀನ್ ಮಾಡೋಣ ಪ್ರೊಡ್ಯೂಸನ್ ಪಿಚ್ಗೆ ಅಪ್ರೋಚ್ ಮಾಡೋಣ ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಇಡ್ತಾಸ ಸ್ಟಾರ್ಟ್ ಆಯಿತು ಸರಿ ನೋಡೋಣ ಹೆಂಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್ ಇಲ್ಲ ನಾವು ಸಪೋರ್ಟಿವ್ ಇರ್ತೀವಿ ನಾವು ಮುಂದೆ ಹೋಗೋಣ ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಆಮೇಲೆ ನಮಗೆ ನೆಕ್ಸ್ಟ್ ಸಿಕ್ಕಿತ್ತು ಡಿ ಒ ಪಿ ಚಂದ್ರು ಅಂತೇಳಿ ಆವಾಗ ಅವರು ಅವರು ಸರಿ ಸರಿ ಅಣ್ಣ ನಾವು ಪ್ಲ್ಯಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು ಆವಾಗ ನಮಗೆ ಅರೌಂಡು ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ ಒಂದು ಐದು ದಿವಸ ಶೆಡ್ಯೂಲ್ ಒಂದು ಒನ್ ಒನ್ ಟೈಮಲ್ಲಿ ಐದು ದಿವಸ ಸ್ಟಾರ್ಟ್ ಮಾಡಿದ್ದೆ ಚನ್ನಪಾಟ್ನಲ್ಲಿ ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟು ಮಾಗಡಿ ರೋಡಲ್ಲಿ ನೈಟು ಶೂಟು ಫೈಟ್ ಸೀನು ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ದೆ ಅಪ್ರೋಚ್ ಮಾಡಿದ್ದೆ ಮೇಡಮ್ ಒಂದು ಟನ್ ಎಷ್ಟು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ ಅವ್ರು ಅದೇ ಹೆಂಗೆ ತೆಗಿತೀರ ಅನ್ನೋದು ಒಂದು ಹೇಳಿದರು ಸ್ವಲ್ಪ ಟೈಮ್ ತೊಳಿ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದರು ಅವಾಗ ಆಲೋಚನೆ ಬಂದಿದ್ದು ಇಲ್ಲ ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೆ ಗೊತ್ತಾಗೋದು ಅಂದ್ರೆ ನನಗೂ ಇದು ಕಷ್ಟ ಆಗುತ್ತೆ ಅಂತೇಳಿ ಆವಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಇಲ್ಲ ಮೇಡಮ್ ಇಲ್ಲ ಸರ್ ಬಜೆಟ್ ನಾಲ್ಕು ಯಾರು ನಾಲ್ಕನೇ ರಸ್ಯ ಮಾಡೋದು ಒಂದು ವಿಲೇಜ್ ಅಲ್ಲಿ ನಡೆಯುವಂತ ಸ್ಟೋರಿ ಒಬ್ಬ ಕಥೆಯಲ್ಲಿ ಟಾಟಾ ಎಸಿ ಡ್ರೈವರ್ ಅಂತ ನಾಯಕ ನಟ ಇರ್ತಾನೆ ಅವನು ಸುತ್ತಮುತ್ತ ನಡೆಯುವಂಥ ಘಟನೆ ಅವ್ನು ಒಂದು ಟೈಮಲ್ಲಿ ಮೂರು ನಾಲ್ಕು ಪ್ರಾಬ್ಲಮ್ ಬಂದಾಗ ಅದನ್ನ ಹೆಂಗೆ ಸಾಲ್ವ್ ಮಾಡ್ತಾನೆ ಅನ್ನೋದು ಆ ಕತೆ ಬೇಸ್ ಮೇಲೆ ಮಾಡಿತ್ತು ಇಲ್ಲ ಸರ್ ಇಲ್ಲ ಮೇಡಮ್ ಕಾಲ್ಪನ್ ಇಲ್ಲ ಸರ್ ಮೆಸೇಜ್ ಏನಿಲ್ಲ ಒಬ್ಬರು ಈ ನಾಲ್ಕು ಜನ ಹೈಲೈಟ್ಯಾಕ್ ಕಾಣ್ತಾರೆ ನಾಲ್ಕು ಪಾತ್ರಗಳು ತುಂಬಾ ಹೈಲೈಟ್ಯಾಕ್ ಕಾಣುತ್ತೆ ಬಟ್ ಸ್ಟಾರ್ಟಿಂಗಲ್ಲಿ ಅಷ್ಟು ಇದಾಗಲ್ಲ ಪ್ರತಿಯೊಬ್ಬರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ ಯಾರು ಸುಮ್ಮನೆ ಬಂದು ಅಂತಲ್ಲ ಜಸ್ಟ್ ನಾನು ಫುಲ್ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ ಬಟ್ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟು ತೋರಿಸಿದ್ವಿ ನನ್ನ ಮೇನ್ ಕತೆ ಬಂದು ಬೇರೆ ಇರೋದು ಬಟ್ ಈ ಲೈನಲ್ಲಿ ತೊಗೊಂಡು ಈಗ ಜನಕ್ಕೆ ತೋರ್ಸೋಕೆ ಏನು ಬೇಕು ನಮ್ಮ ಬಜೆಟಲ್ಲಿ ಏನು ಮಾಡೋಕ್ಕಾಗ್ಬೋದು ಅಷ್ಟು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಇನ್ನೂ ಒಳ್ಳೆಯ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಇತ್ತು ನಮಗೆ ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ ಆ ವರ್ಕ್ ಮಾಡುವಾಗ ಗೊತ್ತಾಯಿತು ಎಲ್ಲ ಮಾಡ್ಬೋದು ಅಂತ ನಮಗೂ ಧೈರ್ಯ ಬಂದಾಗ ನಮ್ಮ ಪ್ರಯತ್ನದಲ್ಲಿ ನಾವು ಮಾಡಿದ್ದೀವಿ ಸರ್ ಹ್ಞೂ ಸರ್ ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ ಅದನ್ನೆಲ್ಲ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಪ್ಲ್ಯಾನ್ ಇದೆ ಸರ್ ಇನ್ನೂ ನಡೀತಾ ಇದೆ ಡಿಸ್ಕಷನ್ ನಡೀತಾ ಇದೆ ಇನ್ನು ಡಿಸೈಡ್ ಮಾಡಿಲ್ಲ ಯಾರಿಗೆ ಕೊಡಬೇಕು ಯಾವ ಥರ ಅಂತ ಪ್ರಿಮಿಯರ್ ಶೋ ಮಾಡಿಬಿಡೋಣ ಜನರ ಪ್ರತಿಕ್ರಿಯೆ ಎಲ್ಲ ಯಾವ್ ಇದೆ ನೋಡಿನ್ಸ್ ನಾನು ಹೊಸ ಪರಿಚಯ ಮನೋಜ್ ಮಂಜು ಅಂತ ಈ ರಕ್ಕಸ ದೃಶ್ಯಂ ಅನ್ನೋ ಟೆಲಿಫಿಲ್ಮ್ ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರ್ ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಇದು ಅಂತ ಮಾತಾಡಿದ್ರು ಮೊದಲಿಗೆ ಕತೆ ಕೇಳಿದ್ವಿ ಕೇಳಿದಾಗ ತುಂಬ ಇಷ್ಟ ಆಯಿತು ತುಂಬ ವೈಲೆನ್ಸ್ ಅಂತು ಮತ್ತು ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಒಂದು ತುಂಬ ಚೆನ್ನಾಗಿದೆ ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯೆನ್ಸ್ ಇರೋದರಿಂದ ಜವಾಬ್ದಾರಿ ನಿಭಾಯಿಸಿದ್ವಿ ಇದೊಂದು ಒನ್ ಆಫ್ ದಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ಹಾಂ ಮೇಡಮ್ ಹಾಂ ಈಗಾಗಲೇ ಮಾಡಿದೆ ಮೇಡಮ್ ಲಾಸ್ಟ್ ಟೈಮು ಟಗರು ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ ಆನಂತರ ಜೆ ಸಿ ಸಿನಿಮಾ ಡಾಲಿ ಪಿಕ್ಚರ್ಸಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ ಈಗ ಸಣ್ಣ ಪುಟ್ಟ ಒಂದು ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೀನಿ ಅದಾದ ನಂತರ ನಮ್ಮ ಅಭಿರಾಮ್ ಅವ್ರ ಚಿಕ್ಕಿ ಒಂದು ಒಳ್ಳೆಯ ಅವಕಾಶ ಕೊಟ್ಟರು ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ಮಾಧ್ಯಮಗಳು ನನಗೆ ಡೈರೆಕ್ಟರು ಅವರು ಕತೆ ಹೇಳಿದಾಗ ಬರೀ ಎರಡೇ ನಿಮಿಷ ಪ್ರ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು ಸರಿ ನಾನು ಓಕೆ ಅಣ್ಣ ಮಾಡೋದರ್ಸ್ಗೆ ಹೋಗಿ ಮಾಡೋಣ ಅಂತ ಹೇಳಿದ್ದೆ ನಾವು ಬರೀ ಪ್ಲ್ಯಾನ್ ಮಾಡಿದ್ದು ಶೂಟಿಂಗು ಎರಡೇ ದಿವಸ ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದು ಹಾಂ ಮಾಡೋವಂಥ ಮಾಡೋವಂತ ಪ್ಲ್ಯಾನ್ ಇಲ್ಲ ಅವರು ಹೇಳಿದರು ನನಗೆ ಸರಿ ಓಕೆ ಅಂತ ಹೇಳಿದ್ದೆ ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ ಆಮ್ಯಾಕ್ ಅವರೇ ಹೇಳಿದರು ಸ್ವಲ್ಪ ಸ್ಕ್ರಿಪ್ಟ್ನ ಇನ್ನೂ ಬಿಲ್ಡಪ್ ಬಿಲ್ಡ್ ಮಾಡ್ತಾ ಇದ್ದೀನಿ ಅಂತಂದಾಗ ಅವಾಗ ಮನೋಜರಾಗಲಿ ವಿನಯ್ ಆಕರ್ಷಕರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು ಈ ಥರ ಒಂದು ಮೂವಿ ತಾನೆ ಹೋಗಿ ಮಾಡೋಣ ಟೆಲಿಫಿಲಮ್ ತರಾನೆ ಅಂತ ಹೇಳಿದಾಗ ಕತೆನ ಸ್ವಲ್ಪ ಬಿಲ್ಡ್ ಮಾಡಿದ್ರು ಸೊ ಕತೆ ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ವರೆಗೂ ಹೋಯ್ತು ಚೆನ್ನಾಗಿ ನಡೀತು ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಅಡೆತಡೆ ಆಯಿತು ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತೆ ಮನೋದ್ಯರಾಗಲಿ ಆಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ಕೆ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು ಸರ್ ನಾನು ಪಾರಿತೋಷಕ ಅನ್ನೋದರಲ್ಲಿ ಸೆಕೆಂಡ್ ಕ್ಯಾಮ್ರಾ ವರ್ಕ್ ಮಾಡಿದ್ದೆ ನಾನು ಸೊ ಈಗ ಇನ್ನೊಂದು ಸಿನಿಮಾನು ಮಾಡ್ತಾ ಇದ್ದೀನಿ ಕರ್ಮ ಅಂತ ಒಂದು ಮಾಡ್ತಾ ಇದ್ದೀನಿ ಸೊ ಅದಿನ್ನು ಶೂಟಿಂಗ್ ಹೋಗಿ ಅದಾದ ಮೇಲೆ ನಮ್ಮ ಅಭಿರಮರು ಅವ್ರು ನನಗೆ ಈ ಥರ ಮಾಡೋದಂತ ಹೇಳಿದರು ಅವರು ಸೊ ಪ್ಲ್ಯಾನ್ ಮಾಡ್ತಾ ಮಾಡಿದ್ದೀನಿ ಹೌದು ಹೌದು ಸರ್ ಫಸ್ಟು ರಿಲೀಸ್ ಆಗಿದೆ ಆಲ್ರೆಡಿ ಪಾರಿತೋಷಕ ರಿಲೀಸ್ ಆಗಿದೆ ಟೆನ್ ರಿಲೀಸ್ ಆಗಿ ಓಡಿದೆ ಸೊ ಈಗ ಪ್ರೇಮ ಮಾಡ್ತಾ ಇದ್ದೀನಿ ನನ್ನ ಹೆಸರು ಪೃಥ್ವಿಕರ್ ಮುಂದೆ ಪೃಥ್ವಿಕರ್ಗ್ಗಾಡಿ ಎಲ್ಲಾರು ಬೋರ್ಸೋದಿಲ್ಲ ಡೈರೆಕ್ಟ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದು ಮಾಡಬೇಕು ಅನ್ನೋ ಹಂಬಲ ಇತ್ತು ಇವರು ನಮಗೆ ತೇಟ್ರಲ್ಲಿ ಸಿಕ್ಕಿದ್ರು ಹಂಗೆ ಕತೆ ಹೇಳಿದ್ರು ನಾವು ಇದರಲ್ಲಿ ಮೊದಲನೇ ನಂದು ಇದೇ ಮೊದಲನೇ ಸಿನಿಮಾ ಮಾಡ್ತಾ ಇರೋದು ಇಷ್ಟಪಡ್ತೀನಿ ನೀವೆಲ್ಲರೂ ನೋಡಿ ಅದು ಹೆಂಗಿತ್ತು ನಾವು ಹೆಂಗ್ ಮಾಡಿದ್ದೀವಿ ಅಂತ ರಿವ್ಯೂ ಕೊಡಬೇಕು ಸರಿ ಇದ್ಯಾ ನಾವು ಇನ್ನು ಹೆಂಗೆ ಚೆನ್ನಾಗಿ ಮಾಡ್ಬೋದು ಹೆಂಗ್ ಚೆನ್ನಾಗಿ ಮಾಡ್ಬೋದಿತ್ತು ಏನ್ ಚೆನ್ನಾಗಿದೆ ಹೇಳೋದಕ್ಕೋಸ್ಕರ ಈ ಒಂದು ನಾನು ಇದರಲ್ಲಿ ನೆಗೆಟಿವ್ ಶರ್ಟ್ ಮಾಡಿದ್ದೀನಿ ನಮಸ್ಕಾರ ನನ್ನ ಹೆಸರು ವೀರೇಂದ್ರ ಅಂತ ಇವ್ರು ಹೇಳಿದಾಗ ನಾವು ಸುಮಾರು ಒಂದು ನಾಲ್ಕು ದಿನ ಪ್ಲಾನ್ ಮಾಡಿ ಶೂಟ್ ಇದು ಆಮೇಲೆ ಇದು ತುಂಬಾ ನೈಟ್ ಶೂಟ್ಸ್ಗಳಾಗಿ ಹೋಯ್ತು ನಾವು ಕೆಲವೊಂದು ಕಾರ್ಡ್ ಸೀನ್ಗಳೆಲ್ಲ ಮಾಡಿದ್ದೀವಿ ನೀವು ನೋಡಿದ್ರೆ ಗೊತ್ತಾಗತ್ತೆ ಅದರಲ್ಲೆಲ್ಲ ಎಷ್ಟೋ ನೈಟ್ ಶೂಟ್ಗಳಲ್ಲಿ ಮಳೆ ಬಂದಾಗೆಲ್ಲ ಹೋರ್ಲಾಡಿ ಬಿದ್ದು ಎಲ್ಲ ಎಷ್ಟೋ ಕಷ್ಟಪಟ್ಟು ಉಳಗಳ ಕೈ ಕಚ್ಚಿಸ್ಕೊಂಡೆಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ ಒಟ್ನಲ್ಲಿ ನಿಮ್ಗೆ ಕೂತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ ಒಂದು ನಮ್ಮ ಪ್ರಯತ್ನ ಆಗಿದೆ ಥ್ಯಾಂಕ್ ಯು ಪವನ್ ಅಂತ ಪ್ರೀತಿಯಿಂದ ಖುಷಿ ಅಂತ ಕರೀತಾರೆ ನಾನು ಒಂದು ನೆಗೆಟಿವ್ ಶೇಡ್ ಮಾಡಿದ್ದೀನಿ ಏನಂದ್ರೆ ಪೊಲೀಸ್ ಕ್ಯಾರೆಕ್ಟರು ಸೊ ಒಂದ್ ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ ಅಂಡ್ ಈ ಟೀಮ್ ನೋಡಿದ್ರೆ ನನಗೂ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಬಹಳ ಕಷ್ಟಪಟ್ಟರು ಆಮೇಲೆ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದಾರೆ ನನ್ನ ಹೆಸರು ಅಖಿಲ್ ಮಹೇಶ್ ಅಂತ ಪೃಥ್ವಿ ಹೇಳ್ದಂಗೆ ನಮ್ದೆಲ್ಲ ಥಿಯೇಟರ್ ಬ್ಯಾಕ್ ಇರೋದ್ರಿಂದ ಮೂರು ವರ್ಷದಿಂದ ಥಿಯೇಟ್ರ್ ಮಾಡಿ ಅಲ್ಲಿ ಪರಿಚಯ ಆದಂಥ ಅಭಿರಾಮ್ ಅವರು ಸ್ಟೋರಿ ಹೇಳಿದ್ರು ಸೊ ಆ ಸ್ಟೋರಿಗೆ ಆ್ಯಕ್ಟ್ ಮಾಡಿಬಲ್ಲೇ ಅನಿಸಿದಾಗ ಓಕೆ ಅಂತ ಆ್ಯಕ್ಟ್ ಮಾಡಿದ್ವಿ ಆ ನೀವು ಆ್ಯಕ್ಚುಲಿ ನೀವು ಮೂವಿ ನೋಡಬೇಕು ಆಮೇಲೆ ಗೊತ್ತಾಗುತ್ತೆ ರಿವ್ಯೂ ಕೊಡ್ ಕೊಡೋವಾಗ ಮಾತಾಡ್ಬೋದು ಥ್ಯಾಂಕ್ ಯು ಆವಾಗ ಬಂದಿದ್ದು ನಾನು ಮನೋಜ್ ಮನೋಜ್ ಬಂದು ಇಲ್ಲ ಒಂದು ಸ್ವಲ್ಪ ಪ್ಲ್ಯಾ ಪ್ಲ್ಯಾನ್ ಇದೆ ಆ ಪ್ಲ್ಯಾನ್ ಪ್ರಕಾರ ಹೋಗೋಣ ಅಂತಂದರು ಸರಿ ಸರ್ ಹೋಗೋಣ ಅಂತಂದ್ವಿ ಆವಾಗ ಮನ ಪರಿಚಯ ಮಾಡಿಸಿದ್ದೆ ನಮ್ಮ ಎಡಿಟರ್ ಉಮೇಶ್ ಸರ್ ನಮಗೆ ಅವ್ರ ಸಪೋರ್ಟ್ ತುಂಬ ಇದೆ ನಮಗೆ ಉಮೇಶ್ ಸರ್ದು ಸ್ಟಾರ್ಟ್ ಮಾಡುವಾಗ ನಮ್ಗೆ ಒಂಥರ ಅನಿಸ್ತಿತ್ತು ಹೆಂಗಪ್ಪ ಹೆಂಗೆ ಸಿನಿಮಾ ಮಾಡಿದವರು ತುಂಬ ವರ್ಕ್ ಮಾಡಿದ್ದಾರೆ ಅವ್ರ ಹತ್ರ ಹಿಂಗೆ ಮಾಡಿಸೋದು ಹೆಂಗೆ ಮಾತಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ ಜರ್ನಿ ಮಾಡಿದಾಗ ಗೊತ್ತಾಯಿತು ವರ್ಕ್ ನಮಗೆ ಡೇ ನೈಟ್ ವರ್ಕ್ ವರ್ಕ್ ಮಾಡಿದ್ದಿತ್ತು ಸರಿ ಸೇರಿ ಅಷ್ಟೇ ಸರ್ ಯಾಕಂದ್ರೆ ಈ ನಾಲ್ಕು ಜನ ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬಾ ರಾಕ್ಷಸರ ಅವತಾರಗಳು ಇವ್ರ ಯಾವ ತರ ಇದಾರೆ ಅನ್ನೋದಕ್ಕೆ ಕಥೆಯಲ್ಲಿ ಬರೋದು ರಾಕ್ಷರ ಕೃಷ್ಣ ಅಂತ